ಮಾನವೀಯತೆ ದೃಷ್ಟಿಯಿಂದ ಮಾತಾಡ್ಬೇಕು. ಇದೇ ನಿನ್ ತಂಗಿಗೆ ನಡೆದಿದ್ರೆ ಏನಾಗ್ತಿತ್ತು ಅಂತೇಳಿ ನಿಮ್ ಮನ್ಸಲ್ಲಿ ಇಟ್ಕೊಂಡು ಮಾತಾಡ್ಬೇಕು. darshan ಅವರು ಇದಕ್ಕೆ ಕಾರಣನ ಇಲ್ವಾ?
ಅದಕ್ಕೆ ಕೆಲವು ಸರ್ ಹೋಗಿ ಕೂತಿರೋ 4 ತಿಂಗಳಿಂದ ನಮ್ಮ ಬಾಸು ಕಾನೂನಿದೆ, ಅದಕ್ಕೇನು ಕ್ರಮ ತಗೋಬೇಕು ತಗೊಳ್ತಾರೆ. ಒಂದು ವೇಳೆ ನಮ್ಮ ಬಾಸ್ ತಪ್ಪೇ ಮಾಡವ್ರೆ ಅಂತ ಅದು ಕನ್ಫರ್ಮ್ ಆದ್ರೆ ಬಾಸು ಕೂಡ ಒಂದು
ನೀವು ಈಗಲೂ ಹೇಳ್ತಾ ಇದ್ದೀರಾ ನಿಮ್ ಬಾಸ್ ತಪ್ಪು ಮಾಡಿಲ್ಲ ಅಂತ. ಬೆಂಕಿ ಇಲ್ದಂಗೆ ಹೊಗೆ ಆಡುತ್ತಾ?
ಆಡಲ್ಲ, ಅದು ಕರೆಕ್ಟೇ.
ಮತ್ತೆ ಇವರು ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಕ್ ಹೋಗ್ತಾ ಇರೋದು ಸರಿನಾ ನಿಮ್ಗೆ?
ಅದು ತಪ್ಪು ಬಿಡಿ, ನಿನ್ನೆ ಒಬ್ಬ ಹುಡುಗ ಹೋಗಿದ್ದ, ತಪ್ಪದು.
ಈ ಕೊಲೆ ಆಗಿರೋದು ಸರಿನಾ?
ಅದು ತಪ್ಪದು ಸರ್, ಯಾರೇ ಆಗ್ಲಿ ಸರ್ ಅದು.
ಹೋದ್ ಸರಿ ಮಾಧ್ಯಮದವ್ರಿಗೆ ಬೈದಿದ್ದು ಸರಿನಾ?
ಅವೆಲ್ಲ ತಪ್ಪು, ಅದೆಲ್ಲ ನಾವು ಸರಿ ಅಂತ ಹೇಳಕ್ಕಾಗುತ್ತಾ? ನಾವು ಒಬ್ಬರು ಮನುಷ್ಯರಾಗಿ ಅವೆಲ್ಲ ನಾವು ಮಾತಾಡಬಾರ್ದು.
ತೋಟದ ಹತ್ರ ಹೋಗ್ದವ್ರಿಗೆ ನಾಯಿ ಚೂ ಬಿಟ್ಟಿದ್ದು ಸರಿನಾ?
ಎಲ್ಲ ಒಂದು ತಂದೆ ತಾಯಿ ಹುಟ್ಟಿದ ಮಕ್ಕಳಲ್ಲ.
ಕೆಲವೊಬ್ಬರು ಕಚಡ ಕಂತ್ರಿ ಕಜ್ಜಿ ನಾಯಿಗಳಿದಾವೆ, ಕಮೆಂಟ್ ಹಾಕ್ತಾರೆ. ಅವ್ರ ಮನೇಲಿ ಹೆಣ್ಮಕ್ಳು ಇರ್ತಾರ, ಅವ್ರ ತಾಯಿ ಇರ್ತಾರ, ತಂಗಿ ಇರ್ತಾರ, ಅಕ್ಕ ಇರ್ತಾರ, ಏನು ಯೋಚನೆ ಮಾಡಲ್ಲ. ಅವ್ರು ಮಾತಾಡಿರೋದ್ರಲ್ಲಿ ಏನ್ ತಪ್ಪಿದೆ?
ಹಂಗಾರೆ ಎಲ್ಲ ಹುಚ್ಚರ ಸರ್ darshanabimaniಗಳು.
ನಿಮ್ಗಷ್ಟು ಬೇಜಾರಾಗುತ್ತೆ ಅಂತ ಹೇಳಿದ್ರೆ ಇದೇ darshan ಮಾಧ್ಯಮದವರೆಲ್ಲರೂ ನಾನು ಇಟ್ಕೊಳ್ತೀರಾ ನಿಮ್ಮ ಅಂದ್ರಲ್ಲ,
ಸರ್?
ಅವತ್ತು ನೀವು ಕೇಳ್ಬೋದಾಗಿತ್ತಲ್ಲ, ಯಾಕಪ್ಪ ಎಲ್ಲಾ ಮಾಧ್ಯಮದವ್ರಿಗೂ ಹೇಳ್ತಾ ಇದೀಯಾ, ನಿನ್ಗೆ ಯಾರು ಟಾರ್ಗೆಟ್ ಮಾಡ್ತಾ ಇದಾರೆ, ನಿನ್ ಯಾರು ಕಾಲು ಎಳಿತಾ ಇದಾರೆ ಅವ್ರಿಗೆ ಹೇಳು ಅಂತ ನೀವು ಧ್ವನಿ ಎತ್ಬೋದಾಗಿತ್ತಲ್ಲ, ಯಾಕೆತ್ತಿಲ್ಲ? ಮಾಧ್ಯಮದವರು ನೀನು ಒಳ್ಳೇದ್ ಮಾಡ್ತೀಯ ಅಂದ್ರೂ ತೋರಿಸ್ತೀವಿ, ನೀನ್ ಕೆಟ್ಟದ್ ಮಾಡಿದ್ಯಾ ಅಂದ್ರೂ ತೋರಿಸ್ತೀವಿ. ನೀನ್ ಒಳ್ಳೇದ್ ಮಾಡಿದ್ಯಾ ಅನ್ನೋದಕ್ಕೋಸ್ಕರ ನೀನ್ ಕೆಟ್ಟದ್ ಮಾಡಿದ್ಯಾ ಅನ್ನೋದನ್ನ, ನೀನ್ ಕೊಲೆ ಮಾಡಿರೋದನ್ನ ಮುಚ್ಚಾಕ್ಬೇಕಾ? darshan ಕೊಲೆ ಮಾಡಿದಾರ ಇಲ್ಲ ಅನ್ನೋದಕ್ಕೆ ಹೆಂಗೆ ಕಾದಿದ್ದಿ ನೋಡ್ತಿರೋ ಅದೇ ತರ ರೇಣುಕಾಸ್ವಾಮಿ darshan ಅವ್ರ ಅಭಿಮಾನಿನ ಇಲ್ವಾ ಅನ್ನೋದನ್ನ ಕೂಡ ಅದು ತನಿಖೆ ಆಗುತ್ತೆ, ಕಾದಿದ್ದು ನೋಡ್ಬೇಕು. darshan ಅಭಿಮಾನಿಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದು, ದಯವಿಟ್ಟು ನ್ಯಾಯದ ಪರ ನಿಂತ್ಕೊಳ್ಳಿ.
ಸರ್, ನಾವು ಇವತ್ತು ನ್ಯಾಯದ ಪರನೇ ಇರೋದು ಸರ್.
ಅದು ಅಣ್ಣ ಆಗಿರ್ಲಿ, ತಮ್ಮ ಆಗಿರ್ಲಿ, ನಿಮ್ ಬಾಸ್ ಆಗಿರ್ಲಿ, ಅವ್ನ್ darshan ಆಗಿರ್ಲಿ, ಅವ್ನ್ ಸಿನಿಮಾ ಸ್ಟಾರ್ ಆಗಿರ್ಲಿ, ಅವ್ನ್ ಮುಖ್ಯಮಂತ್ರಿನೇ ಆಗಿರ್ಲಿ, ನ್ಯಾಯದ ಪರ ನಿಂತ್ಕೋಬೇಕು. ಯಾಕಂದ್ರೆ ಇವತ್ತು ರೇಣುಕಾಸ್ವಾಮಿಗೆ ನಡೆದಿದ್ದು ನಾಳೆ ದಿನ ನಿನಗ್ ನಡಿಬೋದು, ನೀನು ಅಭಿಮಾನಿ.
ಈಗ ಈ ಇನ್ಸಿಡೆಂಟ್ ನಡೆದ ಮೇಲೆ ನಮ್ಗೆ ಏನಾಗಿದೆ ಅಂದ್ರೆ, ನಮ್ಮ ಮನೇಲಿ ಯಾರೋ ಒಬ್ರು ಈ ತರ ತಪ್ಪು ಮಾಡಿ ಹೋಗಿದ್ದಾರೆ ಅನ್ನೋ ಲೆಕ್ಕದಲ್ಲಿ ನಮ್ಗೆ ಬೇಜಾರಾಗ್ತಾ ಇರೋದು. ಸರ್ ನಮಸ್ತೆ.
ನಮಸ್ತೆ ಹೇಳಿ.
BTM ಲೇಔಟಿಂದ ಸರ್.
ಹೇಳಿ ಸರ್.
ಆರಾಮ ಸರ್? ನಾವು ಅದೇ ಕೆಂಪರಾಜು ಚಂದ್ರು ಅವರ ಫ್ರೆಂಡ್.
ಹೇಳಿ ಸರ್, ಮ್ಯಾಟ್ರ್ ಹೇಳಿ ಸರ್.
ಮ್ಯಾಟ್ರು ಅದೇ ಸರ್, ನಮ್ಮ ಡಿ ಬಾಸ್ ಸ್ವಲ್ಪ ನಾವು ಮಾತಾಡಬೇಕಾಯ್ತು, ಇನ್ನು ನಮ್ಗೆ ಅದು ಕನ್ಫರ್ಮ್ ಆಗಿಲ್ಲ. ನಾವು 3 ದಿನದಿಂದ ಲೈವ್ ಬರೋಣ ಅನ್ಕೊಂಡಿದ್ವು, ಅದು ಕನ್ಫರ್ಮ್ ಆಗಿಲ್ಲ, ಏನು ಮಾತಾಡೋದು ಅಂತ ಗೊತ್ತಾಗಿಲ್ಲ.
ಕನ್ಫರ್ಮ್ ಆಗಿಲ್ಲ ಅಂತಾನೆ ಮಾತಾಡಿ.
ವಿಷ್ಣು darshan ಸೇನಾ ಸಮಿತಿ ಇದು ನಾವೇ ಸರ್ ಪ್ರೆಸಿಡೆಂಟ್.
Vishnu
Doctor Vishnu Darshan Sena Samiti, BTM layout.
Okay.
ಅದು ನಾವೇ ಸಂಘಟನೆ ಮಾಡೋದು, ಎಲ್ಲ ಸಿನಿಮಾಗಳಿಗೂ ನಾವೇ ಓನರ್ ಹಾಕೋದು. ಡಿ ಬಾಸ್ ಒಂದು ವಿಡಿಯೋ ಮಾಡಿಬಿಡ್ಬೇಕಾಯ್ತು ಅದರಿಂದ ಸರ್.
ಏನಂತ ನಿಮ್ ಮಾಡ್ತೀರಾ ನಿಮ್ಮ ಡಿ ಬಾಸ್ದು?
ಅದೇ ಬಾಸ್ ಈ ಥರ ಎಲ್ಲ ಈ ಇಲ್ಲದೆ ಇರೋ ಟಿವಿ ಚಾನಲ್ಗಳು ಕೆಲವೊಂದು ಆಗದೆ ಇರೋರು ಇಲ್ಲದೆ ಇರೋವೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಮಾತಾಡಬೇಕಾಯ್ತು. ಆಮೇಲೆ ಬಾಸ್ ಮಾಡಿದ ಒಂದು ಒಳ್ಳೆ ಕೆಲಸಗಳವಲ್ಲ ಅವನ್ನ ಸ್ವಲ್ಪ ಹೇಳ್ಬೇಕಾಯ್ತು. ತಪ್ಪು ಮಾಡಿರೋ ಶಿಕ್ಷೆ ಆಗಲಿ, ಇಲ್ಲದೆ ಇರೋವೆಲ್ಲ ಕಾಂಟ್ರವರ್ಸಿ ಕರೀತಾ ಇದ್ದಾವಲ್ಲ, ಅದ್ರನ್ನ ಸ್ವಲ್ಪ ಮಾತಾಡಬೇಕಾಯ್ತು ಸರ್.
ತಪ್ಪು
ಅದೇ ತಪ್ಪು ಮಾಡದೇ ಇರೋದನ್ನೆಲ್ಲನೂ ಕೆಲವೊಂದು ಆಗ್ತಾ ಇಲ್ಲದೆ ಇರೋವೆಲ್ಲ ಕಾಂಟ್ರವರ್ಸಿ ಮಾಡ್ತಾವರಲ್ಲ.
ಏನ್ ಕಾಂಟ್ರವರ್ಸಿ ಮಾಡ್ತಾ ಇದಾರಪ್ಪ?
ಅದೇ ಸರ್, ಈ ಕೆಲವೊಂದು ಬೇರೆ ಬೇರೆದೆಲ್ಲ.
ಅದೇ ಬೇರೆ ಬೇರೆದೆಲ್ಲ ಏನು ಮಾತಾಡ್ಬೇಕು? ಈಗ ಮಾತಾಡೋದು ಒಂದು ಕ್ಲಾರಿಟಿ ಇರಬೇಕು, ನಿಮ್ಗೂ ಅಷ್ಟೇ ನನಗೂ ಅಷ್ಟೇ.
ಅಲ್ಲ ಹೌದು ಸರ್, ಈ ಕೆಲವು ಇಲ್ಲದೆ ಇರೋವೆಲ್ಲ ಯಾವ್ಯಾವ ಅದ್ಯಾವುದೋ ಬೇರೆ ವಿಚಾರಗಳೆಲ್ಲ ತೆಗಿತಾ ಇದ್ದಾರಲ್ಲ.
ಏನ್ ಬೇರೆ ವಿಚಾರಗಳು?
ಅಲ್ಲ ಸರ್,
ಯಾವ ಮಾಧ್ಯಮದವರು ಯಾವ ವಿಚಾರನ ಬೇರೆ ಬೇರೆ ವಿಚಾರ ಇಲ್ಲದೆ ಇರೋ ವಿಚಾರನ ತೆಗಿತಾ ಇದ್ದಾರೆ ಹೇಳಿ ನನಗೆ.
ಅದೇ ಸರ್, ಇದು ಈ ಯಾವ್ದಾವ ಈ ಹಸುದು ಕಣ್ಣು ಏಟಾಗೈತೆ ಅಂತ ಇವಾಗ ಬಂದಿದೆ ಒಂದು.
ಸರಿ.
ಇನ್ನು ಕೆಲವು ಈ ಅದೇ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ.
ಐದೇ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂದ್ರೆ ಏನು?
ಅದ್ಯಾವುದೋ ನಾಯಿ. ಅದೇ ಸರ್, ಈ ನಾಯಿಗಳನ್ನ ಚೂಬಿಟ್ರು ಇವೆಲ್ಲ ಇವಾಗ ಆಚೆ ಬಂದಿತ್ತಲ್ಲ.
ನಾಯಿಗಳನ್ನ?
ಅದೇ ಮೊನ್ನೆ ಅದೇ ತೋಟದ ಹತ್ರ ಹೋದ್ವು, ನಾಯಿನ ಚೂಬಿಟ್ರು.
ಹಾ,
ಅದು 10 ವರ್ಷದ ಹಿಂದೆಗಡೆ ಯಾರೋ ಏನೋ ದುಡ್ಡು ಕೇಳ್ಕೊಂಡು ಹೋದ್ವು, ನಾಯಿ ಚೂಬಿಟ್ರು. ಇಲ್ಲದೇ ಇರೋವೆಲ್ಲ 10 ವರ್ಷ ಆದ್ಮೇಲೆ ಆಚೆ ಬಂದಿದ್ದಾವೆ. ಅದೇ ಅವ್ರು ಮಾಡಿರೋದು ಈ ಆಶ್ರಮ ಸಾಕಿರೋದು, ಈ ಬರ್ತಡೇ ಟೈಮಲ್ಲಿ ದಿನಸಿ ಬೇಳೆ ಅಕ್ಕಿಗಳು ಕೊಟ್ಟಿರೋದು, ಇದು ಯಾವುದು ಆಚೆ ಬರ್ತಾ ಇಲ್ಲ.
ಹ್ಮ್ ಯಾಕೆ ಅದನ್ನೆಲ್ಲ ತೋರಿಸಿಲ್ವಾ ಅವಾಗ ಮಾಧ್ಯಮದವರು?
ನಾವು ಹೇಳೋದು ಎಲ್ಲರೂ ಅಷ್ಟೇ ಸರ್, ತೋರಿಸಿದ್ದಾರೆ
ನಿಮ್ಮ ಹೆಸರೇನು?
ಸರ್. ನಮ್ಮ ಹೆಸರು ಮಂಜು.
ಮಂಜು.
ಹ್ಞೂ ಸರ್.
ಮಾಧ್ಯಮದವರು ನೀನು ಒಳ್ಳೇದ್ ಮಾಡ್ತೀಯ ಅಂದ್ರೂ ತೋರಿಸ್ತೀವಿ, ನೀನ್ ಕೆಟ್ಟದ್ ಮಾಡಿದ್ಯಾ ಅಂದ್ರೂ ತೋರಿಸ್ತೀವಿ.
ಹೌದು ಸರ್, ಹೌದು ಸರ್.
ನೀನ್ ಒಳ್ಳೇದ್ ಮಾಡಿದ್ಯಾ ಅನ್ನೋದಕ್ಕೋಸ್ಕರ ನೀನ್ ಕೆಟ್ಟದ್ ಮಾಡಿದ್ಯಾ ಅನ್ನೋದನ್ನ, ನೀನ್ ಕೊಲೆ ಮಾಡಿರೋದನ್ನ ಮುಚ್ಚಾಕ್ಬೇಕಾ?
ಸರ್ ಮುಚ್ಚಾಕಲ್ಲ ಸರ್, ತಪ್ಪು ಮಾಡಿದರೆ ಕಾನೂನು ಶಿಕ್ಷೆ ಮಾಡುತ್ತೆ. ಇಲ್ಲದೇ ಇರೋದೆಲ್ಲ ಹೇಳಿ ಹೇಳಿ ಬೇಜಾರು ಮಾಡ್ತಿದ್ದಾರೆ ಸರ್ ಮನಸ್ಸಿಗೆ.
ಅದನ್ನೇ ಹೇಳ್ತಿರೋದು, ಇಲ್ದೇ ಇರೋದು ಏನ್ ಹೇಳ್ತಾ ಇದ್ದಾರೆ ಮಾಧ್ಯಮದವ್ರು ಹೇಳು ನನ್ಗೆ ನೋಡೋಣ.
ಇದು ಏನೇನೋ ಕಾಂಟ್ರವರ್ಸಿಗಳು ಸರ್ ಕೆಲವೊಂದು ನನ್ನ ಕೆಲಸ.
ಯಾವ ಕಾಂಟ್ರವರ್ಷನ್ ಇಲ್ಲ, ನಡೀತಾ ಇರೋದು ಹ್ಯಾಸ್ it is ಮಾಧ್ಯಮದವ್ರು ತೋರಿಸ್ತಾ ಇದ್ದಾರೆ.
ಈಗ ಅದಕ್ಕೆ ಸರ್ ನಾನು ಡೈರೆಕ್ಟಾಗಿ ಲೈವಲ್ಲಿ ನಿಮ್ಮ ಹತ್ರ ಮಾತಾಡಬೇಕು. ಈಗ ನೀವು ಇರೋ ಇದಕ್ಕೆ ನಾವು ಬರ್ತೀವಿ. ಅದು ಕೆಲವೊಂದು ನಾನು ಮರ್ತೋಗಿದೆ
ಇಲ್ಲ, ನನ್ ಪರವಾಗಿಲ್ಲ, ಈಗ ನೀವು ಮಾತಾಡಿ, ನೀವು ಮಾತಾಡೋದನ್ನ ರೆಕಾರ್ಡ್ ಮಾಡಿ ಬಿಡ್ತೀನಿ ನಾನು. ಹೇಳಿ ನನಗೆ ಏನ್ ತಪ್ಪು ನಡೀತಾ ಇದೆ ಮಾಧ್ಯಮದವರಿಂದ? ಇವರು ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಕ್ ಹೋಗ್ತಾ ಇರೋದು ಸರಿನಾ ನಿಮ್ಗೆ?
ಅಂದರೆ ಕೆಲವೊಂದು. ಯಾರು ಸರ್? ಅದು ತಪ್ಪು ಬಿಡಿ, ನಿನ್ನೆ ಒಬ್ಬ ಹುಡುಗ ಹೋಗಿದ್ದ, ತಪ್ಪದು.
ಈ ಕೊಲೆ ಆಗಿರೋದು ಸರಿನಾ?
ಅದು ತಪ್ಪದು ಸರ್, ಯಾರೇ ಆಗಲಿ ಸರ್, ಅದು ತಪ್ಪದು. ಇದು ತಪ್ಪೇ, ಅದಕ್ಕೆ ಕಾನೂನು ಶಿಕ್ಷೆ ಕೊಡಬೇಕು.
ಹೋದ್ ಸರಿ ಮಾಧ್ಯಮದವ್ರಿಗೆ ಬೈದಿದ್ದು ಸರಿನಾ?
ಅವೆಲ್ಲ ತಪ್ಪು, ಅದೆಲ್ಲ ನಾವು ಸರಿ ಅಂತ ಹೇಳೋಕ್ಕಾಗುತ್ತಾ? ನಾವು ಒಬ್ಬರು ಮನುಷ್ಯರಾಗಿ ಅವೆಲ್ಲ ನಾವು ಮಾತಾಡಬಾರ್ದು
ತೋಟದ ಹತ್ರ ಹೋಗ್ದವ್ರಿಗೆ ನಾಯಿ ಚೂ ಬಿಟ್ಟಿದ್ದು ಸರಿನಾ?
ನಾಯಿ ಚೂ ಬಿಟ್ಟಿದ್ದು ಅದು ನಮ್ಗಿನ್ನ ಕನ್ಫರ್ಮ್ ಇಲ್ಲ ಸರ್ ನಮಗೆ.
ಹಾಗಿದ್ರೆ ಸರಿನಾ?
ಅದು ಅವೆಲ್ಲ ತಪ್ಪಲ್ವಾ ಸರ್ ಅದು?
ಸರಿ ಆಯ್ತಪ್ಪ, ನಾನೊಬ್ಬ ಮಾಧ್ಯಮದನಾಗಿ ಒಂದು ಪ್ರಶ್ನೆ ಕೇಳ್ತೀನಿ ಮಂಜು, ನೀನು ಡಿ ಬಾಸ್ ಅಭಿಮಾನಿಯಾಗಿ ಒಂದು ಪ್ರಶ್ನೆಗೆ ಉತ್ತರ ಕೊಡು ನನಗೆ.
ಹೇಳಿ ಸರ್.
ಎಷ್ಟು ಜನ ಇದ್ದಾರೆ ಸ್ಯಾಂಡಲ್ವುಡ್ ಅಲ್ಲಿ ಸಿನಿಮಾ ಸ್ಟಾರ್ಗಳು?
ಇದ್ದಾರೆ ಸರ್, ಈಗ ಒಂದು 10 ಜನ ಇದ್ದಾರೆ.
10 ಜನನೇ ಇಟ್ಕೋ, 20 ಜನನೇ ಇಟ್ಕೋ, 50 ಜನನೇ ಇಟ್ಕೋ, ಎಷ್ಟಾದ್ರೂ ಇಟ್ಕೋ.
ಹೌದು ಹೌದು ಹೌದು.
ಯಾರಿಗೂ ಬರ್ದೇ ಇರೋದು ಯಾಕೆ darshan ಮಾತ್ರ ಬರುತ್ತೆ? ಬೆಂಕಿ ಇಲ್ದಂಗೆ ಹೊಗೆ ಆಡಲ್ಲಪ್ಪ
ನೀವು ಹೇಳ್ದಂಗೆ.
ಮಂಜು.
ಹೇಳಿ ಸರ್, ಹೇಳಿ ಹೇಳಿ ಹೇಳಿ.
ಬೆಂಕಿ ಇಲ್ದಂಗೆ ಹೊಗೆ ಆಡುತ್ತಾ?
ಆಡಲ್ಲ, ಅದು ಕರೆಕ್ಟೇ.
ಮತ್ತೆ ಮಾಧ್ಯಮದವ್ರದ್ದು ಯಾಕೆ ತಪ್ಪಂತೀರಿ?
ಅಂದರೆ ಇದು ಕೆಲವೊಂದು ಇಲ್ಲದೇ ಇರೋದೆಲ್ಲ ಈ ಲಾಸ್ಟ್ ಟೈಮು ಬೈದಿರೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಕೆಲವು ನಡೀತಾ ಇದ್ದಾವೆ ಸರ್.
ಹೌದಾ?
ಎಲ್ಲರೂ ಕೆಟ್ಟವರು ಅಂತ ಹೇಳ್ತಾ ಇಲ್ಲ ಸರ್ ನಾವು, ಒಳ್ಳೆಯವರು ಇದ್ದಾರೆ ಎಲ್ಲರೂ, ನಾವು ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ.
ಈಗ ಈಗ ನಂದೊಂದು ಇನ್ಸಿಡೆಂಟ್ ನಡೀತು ಒಂದು 3-4 ವರ್ಷದ ಹಿಂದೆ, ನೆನಪಿರ್ಬೇಕಲ್ಲ ನಿಮಗೆ?
3-4 ವರ್ಷ ಯಾವ್ದು ಹೇಳಿ ಸರ್?
ಅದೇ darshan ಬೌನ್ಸರ್ಸು ನಮ್ಮ ರಿಪೋರ್ಟರ್ಗೆ ಹೊಡೆದಿದ್ದು.
3-4 ವರ್ಷದಿಂದ ಘಟನೆ ಅದು ನನಗಷ್ಟು ಗೊತ್ತಿಲ್ಲ ಸರ್, ನಿಜವಾಗ್ಲೂ ಗೊತ್ತಿಲ್ಲ.
ಹಾಂ, ಒಂದು 3 ವರ್ಷ ಆಗಿದೆ ಅನ್ಸುತ್ತೆ, ಎರಡು ವರ್ಷ ಆಗಿರ್ಬೋದು. ಬಟ್ ನಾನು ಅದನ್ನು ತೆಗಿತಾ ಇಲ್ವಲ್ಲ ಈಗ.
ನಾನು ಹೇಳ್ತಾ ಇರೋದು ಸರ್, ಎಲ್ಲರೂ ಕೆಟ್ಟವ್ರು ಇದ್ದಾರೆ ಅಂತ ಹೇಳ್ತಾ ಇಲ್ಲ. ಈಗ ನಿಮ್ಮ ನಂಬರ್ ನಾನೇ ತಗೊಂಡು ನಿಮ್ಗೆ ಕಾಲ್ ಮಾಡಿದೆ ಅಲ್ರಿ.
ಹ್ಞೂ
v2 Surya ಅವರು ನ್ಯಾಯ ಕೊಡಿಸ್ತಾರೆ, ಒಂದು ಒಳ್ಳೆಯದನ್ನ ತೋರಿಸ್ತಾರೆ, ಒಳ್ಳೆಯದನ್ನ ಮಾತಾಡ್ತಾರೆ ಅಂತ ನಿಮ್ಮ ನಂಬರ್ ತಗೊಂಡು ಕಾಲ್ ಮಾಡಿದ್ದು.
ಹ್ಞೂ
ಎಲ್ಲರೂ ಕೆಟ್ಟವರು ಅಂತ ಹೇಳ್ತಾ ಇಲ್ಲ ಸರ್, ಒಳ್ಳೆಯವರು ಇದ್ದಾರೆ, ಕೆಲವರು ಆಗದೆ ಇರೋರು ಇದ್ದಾರಲ್ಲ, ಅದು ಇಲ್ಲದೆ ಇರೋದೆಲ್ಲ ತೋರಿಸ್ತಾ ಇದ್ದಾರಲ್ಲ, ಅದೇ ಒಂದು ಬೇಜಾರು ಅಷ್ಟೇ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನೇನಿಲ್ಲ. ನಾವು ಎಲ್ಲರೂ ಕೆಟ್ಟವರು ಅಂತ ಹೇಳ್ತಾ ಇಲ್ಲ ಸರ್ ನಾವು ಫ್ಯಾನ್ಸ್ ಆಗಿ.
ಹ್ಞೂ
ಈಗ ನಿಮ್ಮ ನಂಬರ್ ನಾನೇ ತಗೊಂಡು ನಿಮಗೆ ಕಾಲ್ ಮಾಡಿದೆ ಹೇಳಿ.
ನೋಡು ಮಂಜು,
v2 ಸೂರ್ಯ ಅವರು ಅಂದರೆ ಒಂದು ನಂಬಿಕೆ ಅಲ್ವಾ?
ನನ್ನ ಚಾನಲಲ್ಲಿ ಕೆಲಸ ಮಾಡ್ತಾ ಇದ್ದಂಥ ದಯಾನಂದ್ ಅನ್ನೋ ಹುಡುಗನಿಗೆ darshan ಅವ್ರ ಬೌನ್ಸರು ಹೊಡೆದ್ರು. ನಾನು CCBL ಕಂಪ್ಲೇಂಟ್ ಕೊಟ್ಟೆ, ನಾನು ಅದಕ್ಕೆ ನೋಟಿಸ್ ಕಳಿಸ್ದೆ.
ಹಾಂ ಸರ್, ಅದು ಹಾಂ ಹಾಂ
ಸೊ ನಾನು ಅದನ್ನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ಈಗ, ಯಾಕಂದ್ರೆ ನಾವು ಅವತ್ತು ನಡೆದದ್ದು ಅವತ್ತು ಮುಗ್ದೋಯ್ತು.
ಹೌದು, ಖಂಡಿತ. ನೋಡಿ, ಅದು ನೀವು ಎತ್ತಲಿಲ್ಲ, ಕೆಲವ್ರು ಇದ್ದಾರಲ್ಲ ಹಿಂದೆ ಒಂದು 10 ವರ್ಷ 5 ವರ್ಷದಿಂದ ನಡೆದಿರೋವೆಲ್ಲ ಅವರು ಮಿಸ್ಟೇಕ್ಸ್ಗೆ ಹೊಡೆದು ಜೈಲ್ಗೆ ಹೋಗಿರೋದು, ಪವಿತ್ರ ಗೌಡ ಅವ್ರ ಸುದ್ದಿ, ಈ ಸಂಬಂಧ ಇಲ್ಲದವೆಲ್ಲ ಎಳಿತಾ ಇದ್ದಾರೆ.
ಹ್ಞೂ
ಇಲ್ಲಿ ಆಗಿರ್ತಕ್ಕಂಥ ವಿಚಾರ ಏನು, ರೇಣುಕಾ ಸ್ವಾಮಿ ಅನ್ನೋರ್ದು ಕೊಲೆಯಾಗಿದೆ, ಅದಕ್ಕೆ ಯಾರು ತಪ್ಪಿತಸ್ಥರಿದ್ದಾರೆ, ಕಾನೂನಿದೆ, ಅದಕ್ಕೇನು ಕ್ರಮ ತಗೋಬೇಕು ತಗೊಳ್ತಾರೆ.
ಹ್ಞೂ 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 ಹ್ಞೂ
ಒಂದು ವೇಳೆ ನಮ್ಮ ಬಾಸ್ತು ತಪ್ಪೇ ಮಾಡವ್ರೆ ಅಂತ ಅದು ಕನ್ಫರ್ಮ್ ಆದರೆ ಬಾಸು ಕೂಡ ಒಂದು ಸ್ವಲ್ಪ ದಿನ ಶಿಕ್ಷೆ ಅನುಭವಿಸ್ಲೇಬೇಕಾಗುತ್ತೆ.
ಓ, ನೀವು ಈಗಲೂ ಹೇಳ್ತಾ ಇದ್ದೀರಾ ನಿಮ್ಮ ಬಾಸ್ ತಪ್ಪು ಮಾಡಿಲ್ಲ ಅಂತ?
ಇವಾಗಲೂ ನಮಗೆ ನಂಬಿಕೆ ಇಲ್ಲ ಸರ್, ಯಾಕೆಂದರೆ ಆ ಥರ ವ್ಯಕ್ತಿನೇ ಅಲ್ಲ ಸರ್ ಅವರು, ಅಂಥ ಮನುಷ್ಯ ಅಲ್ಲ ಸರ್ ಅವರು.
ಹೌದಾ? ಸರಿ. ರೇಣುಕಾಸ್ವಾಮಿ ಸಾವಿಗೆ ಕಾರಣ ಯಾರು?
ಅದಕ್ಕೆ ಕಾನೂನು ಇನ್ನೂ ನಡೀತಾ ಇದೆಯಲ್ಲ ಸರ್.
ಕಾರಣ ಯಾರು?
ಕಾರಣ ಯಾರು ಅದು ಇನ್ನೂ ಎನ್ಕ್ವೈರಿಯಲ್ಲಿ ಆಗಲಿ ಸರ್.
ಮನಸಾಕ್ಷಿಯಿಂದ ಮಾತಾಡಬೇಕು. darshan ಅಭಿಮಾನಿ ಇರಲಿ, ಅದು ಯಾರದೇ ಅಭಿಮಾನಿ ಇರಲಿ, ಮಾನವೀಯತೆ ದೃಷ್ಟಿಯಿಂದ ಮಾತಾಡಬೇಕು.
ಸರ್ ಖಂಡಿತ ಖಂಡಿತ
ಇದೇ ರೀತಿ ನಿನ್ ತಂಗಿಗೆ ನಡೆದಿದ್ರೆ ಏನಾಗ್ತಿತ್ತು ಅಂತೇಳಿ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಮಾತಾಡಬೇಕು.
ಸರ್. ನಾನು ನಾನು
darshan ಅವರು ಇದಕ್ಕೆ ಕಾರಣನ ಇಲ್ವಾ? ನಾನು darshan ಮಾಡಿದಾರಾ ಮಾಡಿಲ್ವಾ ಅಂತ ನಾನು ಹೇಳಕ್ಕೆ ನಾನು ಜಡ್ಜ್ ಅಲ್ಲ ಇಲ್ಲಿ. ಇದಕ್ಕೆ ಕಾರಣ ಯಾರು?
ಸರ್ ನಾನು ಖಂಡಿತ ಈಗ ನಾನು ಹೇಳ್ತಾ ಸರ್, ಕಾರಣ ಅದಕ್ಕೆ ಅಲ್ವ ಸರ್ ಹೋಗಿ ಕೂತಿರೋ 4 ತಿಂಗಳಿಂದ ನಮ್ಮ ಬಾಸು.
ರೇಣುಕಾಸ್ವಾಮಿ ಸಾವಿಗೆ ಕಾರಣ ಯಾರು? ಅವ್ರ ಬಗ್ಗೆ ನ್ಯೂಸ್ ಮಾಡ್ತಾ ಇದ್ದಾರೆ ಮಾಧ್ಯಮದವರು, ಮಾಡ್ಲಿ.
ಖಂಡಿತ ಮಾಡಲಿ, ಇಲ್ಲದೇ ಇರೋವೆಲ್ಲ ತೋರಿಸ್ಬಾರ್ದು ಸರ್, ಇರೋದನ್ನ ತೋರಿಸೋ ನಮಗೂ ಖುಷಿನೇ.
ಹ್ಮ್.
ನಾನೊಬ್ಬ ಅಭಿಮಾನಿಯಾಗಿ ತಪ್ಪು ತಪ್ಪೆ, ಯಾರೇ ಮಾಡಿರಲಿ ತಪ್ಪು ತಪ್ಪೆ, ನಮ್ಮ ಬಾಸ್ ಮಾಡಿರೋ ತಪ್ಪೆ, ನಾನು ಮಾಡಿರೋ ತಪ್ಪೆ, ನೀವು ಮಾಡಿರೋ ತಪ್ಪೆ, ಯಾರು ಮಾಡಿರೋ ತಪ್ಪೆ.
ಹ್ಮ್. ಹ್ಮ್. ಹ್ಮ್.
ರೇಣುಕಾ ಸ್ವಾಮಿದ ಬಿಟ್ಬಿಟ್ಟವ್ರೆ, ಯಾವ್ಯಾವುದೋ ತೋರಿಸ್ತಾ ಕೂತಿದ್ದಾರೆ. ಅದು ಕೆಲವೊಂದು ಪ್ರೂಫ್ ನಾವು ತಗೊಳ್ತೀವಿ ಸರ್, ತಕೊಂಡು ಖಂಡಿತ ನಾನು ನಿಮಗೆ ಸಿಗ್ತೀನಿ ನಾನು.
ಏನ್ ಗೊತ್ತಾ ಮಂಜು, ಇಲ್ಲಿ ಇವರು ಅವ್ರ ಹೆಂಡತಿ ಹೊಡೆದ್ಬಿಟ್ಟು ಜೈಲ್ಗೆ ಹೋದ್ರು, ಮತ್ತೊಂದು ಮಗದೊಂದು, ಅದು ಬೇಡ.
ಹೇಳಿ ಸರ್, ಹೇಳಿ. ಹೌದು.
ಅದು ಅವ್ರ ವೈಯಕ್ತಿಕ, ಅದು ಎಲ್ಲರ ಲೈಫಲ್ಲೂ ನಡೆಯುತ್ತೆ.
ಹೌದು.
ಅವ್ರು ಏನ್ ಬೇಕೋ ಅವ್ರ ಸಂಸಾರದಲ್ಲಿ ಏನ್ ನಡೆಯುತ್ತೋ ಅದು ನಡೆಯುತ್ತೆ.
ಹೌದು
ನಾನು ಹೇಳೋದು ನಿನ್ನ ಅಭಿಮಾನಿಯಪ್ಪ, ನೀವು ನಿನ್ನಿಂದ ಸತ್ತಿರೋನು ಒಬ್ಬ ರೇಣುಕಾ ಸ್ವಾಮಿ ಅನ್ನೋನು ನಿನ್ನ ಅಭಿಮಾನಿ.
ಸರ್. ಅವ್ರ ಮಿಸ್ಸಸ್ ಒಪ್ಕೊಂಡ್ರಲ್ಲ ಸರ್, ಅವ್ರ ತಾಯಿನ ಹೇಳಿದ್ದಾರೆ ಅವ್ನ ಅಭಿಮಾನಿನಿಲ್ಲ ಏನೂ ಇಲ್ಲ ಅಂತ ಸರ್ ಮೊನ್ನೆ. ಸರ್ ಇವರೇ ದುಡ್ಡು ಕೊಟ್ಟು ಯಾರು ಸರ್ ಕಾಸು ಕೊಟ್ಟು ಸರ್ ಗೊತ್ತಾಯ್ತು, ಯಾರು ಸರ್ ಅವ್ರು ಕಾಸು ಕೊಟ್ಟರು ಅಷ್ಟು ಬೇಗ?
ಮಂಜು ಭಯ ಪಡ್ತಿರ್ಬೋದು, ಅದು ತನಿಖೆ ಆಗುತ್ತೆ. ಒಂದ್ ನಿಮಿಷ, darshan ಕೊಲೆ ಮಾಡಿದಾರ ಇಲ್ಲ ಅನ್ನೋದಕ್ಕೆ ಹೆಂಗೆ ಕಾದಿದ್ದಿ ನೋಡ್ತಿರೋ, ಅದೇ ತರ ರೇಣುಕಾ ಸ್ವಾಮಿ darshan ಅವ್ರ ಅಭಿಮಾನಿನ ಇಲ್ವಾ ಅನ್ನೋದನ್ನ ಕೂಡ ಅದು ತನಿಖೆ ಆಗುತ್ತೆ, ಕಾದಿದ್ದು ನೋಡ್ಬೇಕು,
ಹೌದು. ಓಕೆ ಸರ್, ಕಾಯೋಣ ಸರ್, ಖಂಡಿತ
ಆಯ್ತಾ? ಅದಕ್ಕೆಲ್ಲ ಕಾದಿದ್ದು ನೋಡ್ಬೇಕು. ಆಮೇಲೆ ನಾನು darshan ಅಭಿಮಾನಿಗಳಿಗೆ, ನಾನು ಇದನ್ನ ರೆಕಾರ್ಡ್ ಮಾಡಿ ನಾನು ಟೆಲಿಕಾಸ್ಟ್ ಮಾಡ್ತೀನಿ, ಅದಕ್ಕೆ ಹೇಳ್ತಾ ಇರೋದು, darshan ಅಭಿಮಾನಿಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದು, ದಯವಿಟ್ಟು ನ್ಯಾಯದ ಪರ ನಿಂತ್ಕೊಳ್ಳಿ.
ಓಕೆ ಸರ್. ನಾವು ಇವತ್ತು ನ್ಯಾಯದ ಪರನೇ ಇರೋದು ಸರ್,
ಅದು ಅಣ್ಣ ಆಗಿರ್ಲಿ, ತಮ್ಮ ಆಗಿರ್ಲಿ, ನಿಮ್ಮ ಬಾಸ್ ಆಗಿರ್ಲಿ, ಅವ್ನ್ darshan ಆಗಿರ್ಲಿ, ಅವ್ನ್ ಸಿನಿಮಾ ಸ್ಟಾರ್ ಆಗಿರ್ಲಿ, ಅವ್ನ್ ಮುಖ್ಯಮಂತ್ರಿನೇ ಆಗಿರ್ಲಿ, ನ್ಯಾಯದ ಪರ ನಿಂತ್ಕೋಬೇಕು.
ಖಂಡಿತ
ಯಾಕಂದ್ರೆ ಇವತ್ತು ರೇಣುಕಾ ಸ್ವಾಮಿಗೆ ನಡೆದಿದ್ದು ನಾಳೆ ದಿನ ನಿನಗ್ ನಡಿಬೋದು, ನೀನು ಅಭಿಮಾನಿ.
ಸರ್. ನಾನು ಹೇಳೋದು ಒಂದು ನಿಮಿಷ ಸೂರ್ಯ ಸರ್, ನಮ್ಮ ಡಿ ಭಾಷೆ ಆಗಲಿ ನಾವೇ ಆಗಲಿ ಯಾವತ್ತೂ ನ್ಯಾಯದ ಪರನೇ ನಿಲ್ತಿದ್ದು.
ಹ್ಮ್.
ಇದು ಏನೋ ಒಂದು ಅದು ಅದು ನಮಗೆ ನಂಬಕ್ಕಾಗ್ತಾ, ನಾವೇ ಅಲ್ಲ ಯಾರು ನಂಬಕ್ಕಾಗ್ತಾ ಇಲ್ಲ ಇದೊಂದು ಘಟನೆನ.
ಹ್ಮ್.
ನ್ಯಾಯದ ಪರನೇ ಯಾವತ್ತೂ ನಿಲ್ಲೋದು ಸರ್. ನಾವು ಅನ್ಯಾಯದ ಪರ, ನಮ್ಗೆ ಅದ್ರಲ್ಲಿ ಏನಿದ್ರು ನಾವು ಹೋಗಲ್ಲ.
ಹ್ಮ್.
ಒಂದು ಈ ಸುವರ್ಣ ನ್ಯೂಸಲ್ಲಿ ಅಜಿತ್ ಅವ್ರು ಮಾತಾಡ್ತಾರೆ, darshan ಅಭಿಮಾನಿ ಅಂದರೆ ಯಾವ ಇದ್ರಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ ಅಂತ ಕೇಳ್ತಾರೆ ಅಂತ ಅರ್ಥ ಏನು ಸರ್ ಅದು?
ಹ್ಮ್. ಹ್ಮ್.
ಅಲ್ಲ ಸರ್, ಎಲ್ಲಾರು ಇದ್ದಾರೆ, ಕೋಟಿ ಜನ ಇದ್ದಾರೆ, ಅದರಲ್ಲಿ ಎಲ್ಲಾರು ಹುಚ್ಚರ, ಎಲ್ಲರೂ ಹುಚ್ಚರ ಸರ್.
ಏನ್ ತಪ್ಪಿದೆ ಅದ್ರಲ್ಲಿ?
ಹಂಗಾದ್ರೆ ಅಭಿಮಾನಿನ
ಅಜಿತ್ ಹನುಮಕ್ಕನವ್ರು ಮಾತಾಡಿರೋದ್ರಲ್ಲಿ ಏನ್ ತಪ್ಪಿದೆ?
ಹಂಗಾರೆ ಎಲ್ಲ ಹುಚ್ಚರ ಸರ್ darshan ಅಭಿಮಾನಿಗಳು?
ಎಲ್ಲರೂ ಹುಚ್ಚರೆ ಅಂತ ಎಲ್ಲರೂ ಅನ್ನೋ ಪದ ಯೂಸ್ ಮಾಡ್ಲಿಲ್ಲಲ್ಲ ಅವರು.
darshan ಅಭಿಮಾನಿ ಅಂತ ಅಂದರೆ ನೀವು ಯಾವ ಇದ್ರಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ ಅಂದರೆ ಎಲ್ಲ darshan ಅಭಿಮಾನಿ ಅಂದರೆ ಎಲ್ಲ ಒಂದೇ ಅಲ್ವಾ ಸರ್?
ಹ್ಮ್.
ಹೇಳಿ ಸರ್, ನೀವೇ ನ್ಯಾಯ ಕೊಡಿ ಆಯ್ತು. ಇವಾಗ ಹೇಳ್ಬೇಕು, ಕೆಲವು ಹುಚ್ಚ ಅಭಿಮಾನಿಗಳಿದ್ದಾರೆ ಅಂತ ಹೇಳಿ ಅದೊಂಥರ.
ಹ್ಮ್. ಹ್ಮ್.
darshan ಅಭಿಮಾನಿ ಅಂದರೆ ನೀವೆಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಾ ಅಂತ ಕೇಳೋವಷ್ಟು ಬೇಜಾರಾಗೈತೆ ಅಂದರೆ ಹಂಗಾರೆ darshan ಅಭಿಮಾನಿಗಳು ಒಳ್ಳೆ ಕೆಲಸನೇ ಮಾಡಿಲ್ವಾ?
ನಿಮ್ಗಷ್ಟು ಬೇಜಾರಾಗುತ್ತಂದ್ರೆ,
ಹಾಂ ಸರ್,
ಅಂತ ಹೇಳಿದ್ರೆ, ಇದೇ darshan ಮಾಧ್ಯಮದವರೆಲ್ಲರೂ ನಾನು ಶಾಟ ಕಿತ್ಕೊಳ್ತೀರಾ ನಿಮ್ಮ ಅಮ್ದಿರ್ನ ಅಂದ್ರಲ್ಲ, ಅಂದ್ರೆ ಎಲ್ಲಾ ಮಾಧ್ಯಮದವ್ರಿಗೂ ಯಾಕೆ ಹೇಳ್ಬೇಕು?
ಹಾಂ ಸರ್, ಹಾಂ ಸರ್.
ಕೆಲವೊಂದು ಮಾಧ್ಯಮದವ್ರಿಗಂತ ಹೇಳ್ಬೋದಾಗಿತ್ತಲ್ಲ.
ಸರ್ ಅವ್ರು ಎಲ್ಲ ಮಾಧ್ಯಮಗಳಿಗೆ ಹೇಳಲಿಲ್ಲ.
ಮಾಧ್ಯಮದವರು ಅಜಿತ್ ಹನುಮಕ್ಕನವ್ರು ಹೆಂಗ್ ಹೇಳಿದಾರಲ್ಲ ಅದೇ ತರ ಮಾಧ್ಯಮದವರು ಅಂತ ಅವ್ರು ಹೇಳಿರೋದು.
ಹೌದು ಹೌದು
ಮಾಧ್ಯಮದವ್ರು ನಾನು ಕಿತ್ಕೊಳ್ತೀರಾ ನಿಮ್ಮ ಅಮ್ದಿರ್ ಅಂತ ಹೇಳಿದ್ರಲ್ಲ ಅವತ್ತು darshan.
ಹೌದು ಸರ್, ಎಲ್ಲ ಚಾನಲ್ಗೂ ಹೇಳಲಿಲ್ಲ.
ಅವತ್ತು ನೀವು ಕೇಳ್ಬೋದಾಗಿತ್ತಲ್ಲ, ಯಾಕಪ್ಪ ಎಲ್ಲಾ ಮಾಧ್ಯಮದವ್ರಿಗೂ ಹೇಳ್ತಾ ಇದೀಯಾ, ನಿನ್ಗೆ ಯಾರು ಟಾರ್ಗೆಟ್ ಮಾಡ್ತಾ ಇದಾರೆ, ನಿನ್ ಯಾರು ಕಾಲು ಎಳಿತಾ ಇದಾರೆ ಅವ್ರಿಗೆ ಹೇಳು ಅಂತ ನೀವು ಧ್ವನಿ ಎತ್ಬೋದಾಗಿತ್ತಲ್ಲ, ಯಾಕೆತ್ತಿಲ್ಲ
ಹೌದು ಸರ್, ಅದು ಅವ್ರು ಎಲ್ಲ ಮಾಧ್ಯಮ ಅಂತ ಹೇಳಲಿಲ್ಲ, ಕೆಲವರು ಬೈದಿದ್ರು, ಅದಕ್ಕೆ ಅವ್ರು ಕ್ಷಮೆನೂ ಕೂಡ ಕೇಳಿದ್ರು, ಹೌದಲ್ವಾ?
ಅಲ್ವಾ? ಅದೇ ತರ ಅಜಿತ್ ಹನುಮಕ್ಕನವರು ಎಲ್ಲಾ ಅಭಿಮಾನಿಗಳು ಅಂತ ಹೇಳಿಲ್ಲ, ಅಭಿಮಾನಿಗಳು ಅಂತ ಹೇಳಿದ್ದಾರೆ. ಇವರು ಮಾಧ್ಯಮದವರು ಅಂತ ಹೇಳಿದ್ರು, ಇವರು ಅಭಿಮಾನಿಗಳು ಅಂತ ಹೇಳಿದ್ದಾರೆ.
ನಮ್ಗೆ ಅದು ಬೇಜಾರಾಯ್ತು ಸರ್ ಆ್ಯಕ್ಚುಲಿ. ಹೌದು ಹೌದು ಸರ್, ಈಗ ಸ್ಟೇಷನ್ ಹತ್ರ ಎಲ್ಲರೂ ಹೋಗಿಲ್ಲ, ಕೆಲವ್ರು ಹೋಗಿದ್ರು ಅಭಿಮಾನ ಅಂದ್ರೆ ಅದು ಹೇಳೋ ಥರ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಕೆಲವ್ರು ಏನೋ ಒಂದು ಹುಚ್ಚ ಅಭಿಮಾನ ಇರುತ್ತೆ, ಅಭಿಮಾನಿಗಳು ಹೋಗಿದ್ದಾರೆ, ನಾವು ಹೋಗಿದ್ದೀವ, ಕೆಲವ್ರು ಹೋಗವ್ರ, ಎಲ್ಲರೂ ಬಂದವರ ಇಲ್ಲ.
ಹ್ಮ್
ಅದೇನಾಗಿದೆ, ಕಾನೂನು ಮುಂದೆ ದೊಡ್ಡವ್ರು ಯಾರೂ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಾವೇನು ಮಾಡೋದು, ಆಯಿತು ಕರ್ಕೊಂಡು ಹೋಗೋರೆ, ವಿಚಾರಣೆ ನಡೀಲಿ, ಒಳ್ಳೇದು ಕೆಟ್ಟದ್ದು ಕಾನೂನು ಕೈಲೈತೆ.
ಹ್ಮ್
ನಾವೇನು ಮಾಡೋದು, ನಮಗೇನೋ ಕೆಲವೊಂದು ಈ ನ್ಯೂಸ್ಗಳು ನೋಡಿ ಬೇಜಾರಾಗಿ ನಾನು ನಿಮ್ಮ ನಂಬರ್ ತಗೊಂಡು ನಾನು ಅದಕ್ಕೆ ನಿಮ್ಗೆ ಕಾಲ್ ಮಾಡಿದ್ದು ಸರ್. ಏನು ಸರ್ ಇದು, v2 surya ಅವರು ನಮಗೊಂದು ಕೆಲವೊಂದನ್ನ ನ್ಯಾಯ ಕೊಡಿಸಿದ್ದೀರಾ ನೀವು, ಅದೊಂದು ನಂಬಿಕೆಗೆ ನಿಮಗೆ ನಾನು ಕಾಲ್ ಮಾಡಿದ್ದು.
Thank you ಮಂಜು. ನಾನು ಅದಕ್ಕೆ ನಾನೇನು ಮಾಡ್ತಿದ್ದೀನಿ ಅಂದರೆ, ಸೊ ನಾನು ಈಗ ಮೀಡಿಯಾದಲ್ಲಿ ಇನ್ನೂ ಬಂದಿಲ್ಲ, ನಂದು ಏನೋ ಸ್ವಲ್ಪ ಬ್ಯುಸಿ ಕೆಲಸದಲ್ಲಿ ನಾನು ಸ್ವಲ್ಪ ಕಾಣಿಸ್ಕೊಳಕ್ಕಾಗಿಲ್ಲ.
ಹೌದು ಸರ್.